ಉಳಿಯಬಾರದು, ಯೌವನ ಉಳಿಯಬಾರದು, ಅಕಾಲ ವೃದ್ಧಾಪ್ಯ ಬರಲಿ.
ಭರಿಯ ಮಾನವರೆಲ್ಲ ಬಯಸುವ ಸುಖವೋ
ಹೌದು ಪ್ರಭು,
ಧರೆಯ ಮಾನವರೆಲ್ಲ ಬಯಸುವ ಸುಖವೋ ನಿನಗಿರಲಿಲ್ಲ ತಾಪತ್ಯವೇ. ದುರ ಅಹಂಕಾರದು ಮಣಿಸಲ್ಯತ್ನಿಸಿದಳು, ವಿರಸವಾಯಿತು ನಮ್ಮೊಳು, ವಿರಸವಾಯಿತು ನಮ್ಮೊಳು.
ಹೌದು ಪ್ರಭು.
ಮಾನವರು ಬಯಸುವ ಸುಖ ಇರಲಿಲ್ಲ ದಾಂಪತ್ಯವೇ ಮುನಿಪತಿ ಮುನಿಯ.
ಪ್ರಭೋ ಪ್ರಭೋ ಪ್ರಭೋ, ಅನಾಹುತವನ್ನು ಗೈದು ಬಿಟ್ಟಿರೆ ಸ್ವಾಮಿ.
ಏನು?
ಶಾಪ ವಾಕ್ಯವನ್ನು ಕೊಡುವುದಕ್ಕಿಂತ ಅರೆಗಳಿಗೆ ಮುಂಚಿತವಾಗಿ ನಿಮ್ಮ ಮಗಳ ಜೀವನದ ಬಗ್ಗೆ ಸಮಗ್ರವಾಗಿ ಅವಲೋಕನವನ್ನು ಮಾಡುತ್ತಿದ್ರೆ ಇಂತಹ ಶಾಪವಾಕ್ಯ ತಮ್ಮ ಬಾಯಲ್ಲಿ ಬರ್ತಿತ್ತಿಲ್ವೋ ಏನು? ಪ್ರಭು, ಘೋರವಾದ ಶಾಪವನ್ನಿತ್ತು ನನಗೆ ಇಷ್ಟು ದೊಡ್ಡ ಶಿಕ್ಷೆಯನ್ನು ಕೊಟ್ಟು ಬಿಟ್ಟಿರ ಸ್ವಾಮಿ. ಪ್ರಪಂಚದಲ್ಲಿ ಒಬ್ಬ ಪುರುಷ ಒಳ್ಳೆಯವನಾಗಬೇಕು ಅಂತ ಆದ್ರೆ ಒಬ್ಬ ಯಶಸ್ವಿ ಪುರುಷನ ಹಿಂದೆ ಒಬ್ಬಾಕೆ ಹೆಣ್ಣಿರ್ತಾಳಂತೆ. ಹಾಗೆಯೇ ಒಬ್ಬ ಪುರುಷ ಕೆಡಬೇಕು ಅಂತ ಇದ್ರೂ ಕೂಡ ಅದಕ್ಕೆ ಕಾರಣನಾದವಳು ಒಬ್ಬಳು ಹೆಣ್ಣು ಸ್ವಾಮಿ. ಆ ಹೆಣ್ಣು ಅನ್ಯಳು ಎನ್ನುವ ಹಾಗೆ ಭಾವಿಸಿದ್ರ ಧವಳ ಚಾರಿತ್ರ್ಯದಿಂದ ವ್ಯಕ್ತಿತ್ವದಲ್ಲಿ ಎಳ್ಳಿನಿತು ಲೋಪದೋಷ ಇಲ್ಲದೆ ರಾಜ್ಯಭಾರವನ್ನು ಮಾಡುತ್ತಿದ್ದಂತಹ ನನ್ನ ಚಾರಿತ್ರ್ಯಕ್ಕೆ ಕಳಂಕ ಹಚ್ಚಿದವಳು ಬೇರೆ ಯಾರೂ ಅಲ್ಲ ಸ್ವಾಮಿ, ನಿಮ್ಮ ಮಗಳು ದೇವಯಾನಿ. ಮದುವೆಯನ್ನೇನೋ ನೀವು ಮಾಡಿಕೊಟ್ಟಿರಿ, ಆದ್ರೆ ತದನಂತರ ನಡೆದ ವರ್ತಮಾನವನ್ನು ತಾವು ಅರಿತಿದ್ದೀರೇ ಸ್ವಾಮಿ?
ಏನಾಯ್ತು?
ಹೊಸ ಬಾಳ ಹೊತ್ತಿನಲ್ಲಿ ಹೊಸ ಹೆಜ್ಜೆಯನ್ನಿರಿಸುವುದಕ್ಕೆ ಹಾತೊರೆಯುತ್ತಾ ಇದ್ದಂತಹ ನನಗೆ ಪ್ರಥಮ ರಾತ್ರಿಯಂದೇ ಪ್ರಣಯ ಭಗ್ನವೈದು ಬಿಟ್ಟಳು ಸ್ವಾಮಿ. ಯಾಕೆ ಸೈರಿಸಿಕೊಂಡೆ. ಮನೆಯ ಮರ್ಯಾದೆ ಬೀದಿ ಪಾಲಾಗಬಾರದು ಎನ್ನುವ ಉದ್ದೇಶದಿಂದ ಸೈರಿಸಿಕೊಂಡು ನಾನಿದ್ದೆ ಅಂತ ಆದ್ರೆ, ಅಂದಿನಿಂದ ಇಂದಿನವರೆಗೂ ಕೂಡ ನಾನು ಅವಳ ಬಳಿಗೆ ಹೋದಾಗ ಆಣೆ ಭಾಷೆಯನ್ನಿತ್ತು ನನ್ನನ್ನು ದೂರ ತಳ್ಳಿಬಿಟ್ಟಳು ಜಿಯ. ಚಕ್ರವರ್ತಿಯಾದಂತಹ ನನ್ನನ್ನೇ ಆಳುವುದಕ್ಕೆ ಮದ ಮಾಡಿದ್ಲು. ನನ್ನ ಮನದ ರಸಿ ಆಗಲಿಲ್ಲ, ನನ್ನ ಮನೆಯ ರಸಿಯಾಗಿ ನನ್ನ ಮೇಲೆ ನಿಯಂತ್ರಣವನ್ನು ಕೈಗೊಳ್ಳುವುದಕ್ಕೆ ಪ್ರಯತ್ನವನ್ನು ಪಟ್ಟಳು ಜಿಯ. ಪ್ರಭು, ನಾನು ತಪ್ಪು ಮಾಡಿದ್ದೇನೆ ಪ್ರಭು, ತಪ್ಪು ಮಾಡಲಿಲ್ಲ ಅಂತ ಹೇಳುವುದಿಲ್ಲ. ಶರ್ಮಿಷ್ಠೆಯನ್ನು ನಾ ಬಯಸಿದ್ದು ತಪ್ಪೇ. ಆದ್ರೆ ಒಬ್ಬ ಗಂಡಸಾದವ ಒಬ್ಬಾಕೆ ಹೆಣ್ಣಿನಲ್ಲಿ ಬಯಸುವುದು ಕೇವಲ ದೇಹ ಸಾಂಗತ್ಯವನ್ನಲ್ಲ ಜಿಯ, ನಿಷ್ಕಲ್ಮಶವಾದಂತಹ ಪ್ರೇಮವನ್ನು. ಅಂತಹ ಪ್ರೇಮ ನಿಮ್ಮ ಮಗಳಿಂದ ನನಗೆ ಸಿಗಲಿಲ್ಲ. ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ನನ್ನನ್ನು ಮದುವೆಯಾಗದಿದ್ರೂ ಕೂಡ ನಿಷ್ಕಲ್ಮಶವಾಗಿ ನನ್ನನ್ನು ಪ್ರೇಮಿಸಿದ್ಲು ಜಿಯ. ಅವಳನ್ನು ಕೂಡುವುದರಲ್ಲಿ ಯಾವ ತಪ್ಪಿದೆ ಹೇಳಿ ಪ್ರಭು? ನಿಮ್ಮ ಮಗಳಿಗೆ ನ್ಯಾಯವನ್ನು ದೊರಕಿಸ್ತೇನೆ ಎನ್ನುವ ಹಾಗೆ ತಾವು ಬಂದಿರಲ್ಲ, ಘೋರವಾದ ಶಾಪವನ್ನು ನನಗೆ ಕೊಟ್ಟಿರಲ್ಲ ಜಿಯ. ಏನು ಸಾಧನೆಯನ್ನು ಮಾಡಿಬಿಟ್ಟಿರಿ ತಾವು? ನಿಮ್ಮ ಮಗಳಿಗೆ ಕೊಡುವಂತಹ ಬಳುವಳಿ ಇದೆಯೇ? ಈ ವೃದ್ಧನ ಸೇವೆಯನ್ನು ಮಾಡಬೇಕಾದವಳು ನಿಮ್ಮ ಮಗಳು ಸ್ವಾಮಿ. ಪರ್ಯಾಯವಾಗಿ ವೃದ್ಧಾಪ್ಯವನ್ನು ಹೊರಬೇಕಾದವಳು ಅವಳು. ಹಾಗಾದ್ರೆ ನಿಮ್ಮ ಮಗಳಿಗೆ ಇದೇ ತಾವು ಕೊಡುವಂತಹ ಕೊಡುಗೆಯೇ? ಪ್ರಭು, ಬೆಟ್ಟದಷ್ಟು ತಪ್ಪನ್ನು ನೀವಿಟ್ಟುಕೊಂಡು ಕೇವಲ ಸಾಸಿವೆ ಕಾಳನಷ್ಟು ತಪ್ಪನ್ನೆಸಗಿದ ನನಗೆ ಇಷ್ಟು ಘೋರವಾದ ಶಿಕ್ಷೆಯೇ ಪ್ರಭು? ರೂಢಿಯಲ್ಲೊಂದು ಕ್ರಮ ಇದೆ. ಒಬ್ಬಾಕೆ ಹೆಣ್ಣಿಗೆ ತೊಂದರೆ ಆಗುತ್ತದೆ ಅಂತ ಗೊತ್ತಾದ್ರೆ ಅಗತ್ಯ ಇದ್ದೋ ಇಲ್ಲದೆಯೋ ಅದೆಷ್ಟೋ ಮಂದಿ ಕೇಳುವುದಕ್ಕೆ ಬರ್ತಾರೆ. ಆದ್ರೆ ಒಬ್ಬ ಗಂಡಸನಿಗೆ ಅನ್ಯಾಯವಾಗುತ್ತದೆ ಅಂತ ಆದ್ರೆ ಕೇಳುವುದಕ್ಕೆ ಯಾರೂ ಇಲ್ಲ ಜಿಯ. ಆದ್ರೆ ನೀವೊಬ್ಬರು ಇದ್ದೀರಿ ಎನ್ನುವಂತಹ ವಿಶ್ವಾಸ ನನಗಿತ್ತು. ಯಾಕೆ? ಸಂಸ್ಕಾರ ವಿಹೀನರಾದಂತಹ ರಾಕ್ಷಸರಿಗೂ ಸಂಸ್ಕಾರವನ್ನು ಕಲ್ಪಿಸಿಕೊಟ್ಟಂತಹ ಆಚಾರ್ಯ ಶುಕ್ರರಿಂದ ನನಗೆ ಹಾನಿ ಆಗಲಿಕ್ಕಿಲ್ಲ ಎನ್ನುವ ಹಾಗೆ ಭಾವಿಸಿದ್ರೆ, ಕಂಕುಳಲ್ಲಿ ಕೈಯಲ್ಲಿ ಹಿಡಿದುಕೊಂಡಿದ್ದಂತಹ ಮಗುವನ್ನು ತಾವೇ ಕೈಯಾರೆ ಬೆಂಕಿಗೆ ಎಸೆದು ಬಿಟ್ಟಿರಿ ಜಿಯ. ಇಷ್ಟು ದೊಡ್ಡ ಶಾಪವನ್ನು ಕೊಟ್ಟಿರಲ್ಲ. ನನ್ನ ಮನಸ್ಸಿನಲ್ಲಿರುವಂತಹ ಪ್ರಶ್ನೆ ಒಂದೇ ಪ್ರಭು, ಯಾವ ಜನ್ಮದಲ್ಲಿ ನಾನು ನಿಮಗೆ ಯಾವ ಅನ್ಯಾಯವನ್ನು ಮಾಡಿದ್ದೇನೆ? ಯಾಕೆ ನನಗೆ ಇಷ್ಟು ದೊಡ್ಡ ಶಿಕ್ಷೆ ಪ್ರಭು?
ಚಕ್ರವರ್ತಿ, ಚಕ್ರವರ್ತಿ.
ಪ್ರಾಯವ ಕರುಣಿಸುತ್ತ ಮುದಿತ ನವ ಗುಂಬನು.
ಏಳರೊಳಗಾವಾತ ಪ್ರಾಯವ ಕರುಣಿಸುತ್ತ ಮುದಿತನವ ಗುಂಬನು. ಧರಣಿ ಪಟ್ಟವ ಅವನಿಗೀವುದು ಅರಸ ಸ್ಥಿರ ಸಾಮ್ರಾಜ್ಯದಿ. ನೃಪತಿ
ಚಕ್ರವರ್ತಿ,
ಪ್ರಭು,
ತಪ್ಪು ಮಾಡಿಬಿಟ್ಟೆನಪ್ಪ, ತಪ್ಪು ಮಾಡಿಬಿಟ್ಟೆ. ನಿನ್ನ ಮುಖವನ್ನು ನೋಡಿ ಮಾತನಾಡುವ ನೈತಿಕ ಬಲವನ್ನು ನಾನಿಂದು ಉಳಿಸಿಕೊಂಡಿಲ್ಲ ಚಕ್ರವರ್ತಿ. ನನ್ನ ಮಗಳಿಗೆ ಜೀವನದಲ್ಲಿ ಅನ್ಯಾಯವಾಗಿದೆ ಅನ್ನುವಂತ ಒಂದೇ ವಿಷಯವನ್ನರಿತು ಸಿಟ್ಟಿನ ಬರದಲ್ಲಿ ಬಂದು ನಿನಗೆ ಶಾಪವನ್ನು ಕೊಟ್ಟೆ.
ಹೌದು ಪ್ರಭು.
ವಿಚಾರಣೆಯೂ ನಾನು ಮಾಡಲಿಲ್ಲ. ಆಮೇಲೆ ಗೊತ್ತಾಯಿತು ನನ್ನ ಮಗಳ ಜೀವನದಲ್ಲಿ ಇಂತಹ ಕಹಿ ಘಟನೆಗಳ ಅವಳಿಂದ ನಡೆದಿದೆ. ಒಂದು ಬಾರಿ ಸಿಟ್ಟು ಬಂದು ಬಾವಿಗೆ ಹಾರಿದ್ರೆ ಅದೇ ಸಿಟ್ಟು ಬಾವಿಯೊಳಗೆ 10 ಬಾರಿ ಬಂದ್ರು ಬಾವಿಯಿಂದ ಮೇಲೆ ಹಾರುವುದಕ್ಕಾಗುವುದಿಲ್ಲವಪ್ಪ.
ಇಲ್ಲ,
ಊರಿಡೀ ಸೂರ್ಯ ಹೋದ ಮೇಲೆ ಕೋಟೆ ಬಾಗಿಲನ್ನು ಹಾಕಿದ್ರೇನು, ಹಾಕದಿದ್ರೆ ಏನು?
ಕಾಲದ
ಸರಿ ಚಕ್ರವರ್ತಿ, ನಮ್ಮ ಮನೆಯ ಮಕ್ಕಳಿಗೆ ಬೇಕಾದ ತಿನಸನ್ನು ನಾವು ಮನೆಯಲ್ಲಿ ಮಾಡಿಕೊಟ್ಟೆವು ಅಂತಾದ್ರೆ ನೆರೆ ಮನೆಯವರು ಕೊಡುವಂತಹ ತಿನಸಿಗೆ ನಮ್ಮ ಮಕ್ಕಳು ಎಂದಾದರೂ ಕೈ ಒಡ್ಡಿಯಾರೆ?
ಇಲ್ಲ ಪ್ರಭು.
ನನ್ನ ಮಗಳಿಂದ ನಿನ್ನ ಜೀವನಕ್ಕೆ ಇಂತಹ ಅನ್ಯಾಯವಾಗಿದೆ ಅನ್ನುವುದನ್ನು ನಾನು ಗ್ರಹಿಸಲಿಲ್ಲ. ಏನು ಮಾಡೋಣ ಹೇಳು? ಶಾಪವನ್ನೇನೋ ನಾನು ಕೊಟ್ಟಿದ್ದೇನೆ. ಕೊಟ್ಟ ಶಾಪವನ್ನು ಹಿಂದೆ ಪಡೆಯುವ ಶಕ್ತಿ ನನಗಿಲ್ಲ ಚಕ್ರವರ್ತಿ.
ಪ್ರಭು, ಹಾಗಾದ್ರೆ ನನ್ನ ಜೀವನ ಹೀಗೆಯೇ ಕಳೆಯಬೇಕೆ ಜಿಯಾ?
ನಿರ್ವಾಹ ಇಲ್ಲವಪ್ಪ. ಆದರೆ ಪರಿಹಾರವೊಂದನ್ನು ನಾನು ಸೂಚಿಸಬಲ್ಲೆ.
ಏನು ಪ್ರಭು?
ನಿನ್ನ ರಕ್ತ ಸಂಬಂಧಿಗಳಲ್ಲಿ ನಿನ್ನದಾದಂತಹ ಈ ವೃದ್ಧಾಪ್ಯವನ್ನು ಹಂಚಿಕೋ. ಆದರೆ ಚೆನ್ನಾಗಿ ನೆನಪಿಟ್ಟುಕೋ, ಯಾರು ನಿನಗೆ ಯೌವನವನ್ನು ಕೊಡುತ್ತಾರೋ ಅಂತವರಿಗೆ ಸಮಗ್ರ ನಿನ್ನ ಪ್ರತಿಷ್ಠಾನದ ಅಧಿಕಾರ ಅವರ ಪಾಲಾಗಿ ಹೋಗ್ತದ.
ಏನು ಪ್ರಭು?
ಬೇರೇನು ದಾರಿ ನನಗೆ ತೋರ್ತಾ ಇಲ್ಲ ಚಕ್ರವರ್ತಿ.
ಅಪ್ಪಣೆ ಪ್ರಭು.
ನಿರಪರಾಧಿ ನಿನಗೆ ಅನ್ಯಾಯ ಮಾಡಿಬಿಟ್ಟೆ.